ಇವತ್ತು ಕರ್ನಾಟಕ ಮತ್ತು ಭಾರತದ ಸಮಾಜದ ಮೇಲೆ ಹೋಗ್ತೀವಿ. ನಂಗೆ ಅರುಣ್ ಶ್ಯಾಮ್ ಹೇಳ್ತಾ ಇದ್ರು, ದೇಶದಲ್ಲಿ ಅಟ್ಲೀಸ್ಟ್ 10ರಿಂದ 12 ಹೈಕೋರ್ಟ್ಗಳಲ್ಲಿ ಡೆಸಿಗ್ನೇಟೆಡ್ ಸೀನಿಯರ್ ಅಡ್ವೊಕೇಟ್ಸ್ಗಳು, ಸುಪ್ರೀಂ ಕೋರ್ಟ್ ಇದು ಹೈಕೋರ್ಟ್ಗಳಲ್ಲಿ ನಮ್ಮ ಜಡ್ಜ್ಗಳು ಕೂಡ ಹವ್ಯಕ ಸಮುದಾಯದವರಿದ್ದಾರೆ. ಅಂಡ್ ಇದು ಯಾವುದೂ ಕೂಡ, ಯಾಕೆಂದ್ರೆ ನಾನು ಸಮಾಜದ ಹಲವಾರು ಜನ ಯುವಕರ ಜೊತೆಗೆ, ಸಾಧಕರ ಜೊತೆಗೆ ಹತ್ರದಿಂದ ಒಡನಾಟ ಹೊಂದುವಂತ ಅವಕಾಶ ಬಂದಿದ್ರಿಂದ, nothing of this was granted on a silver platter. ಯಾರೂ ಬಂದು ಗಿಫ್ಟ್ ಆಗಿ ಇದನ್ನ ಯಾರಿಗೂ ಕೊಟ್ಟಿದ್ದಲ್ಲ. ಇವತ್ತು ಯಾವುದು ಸಾಧನೆ ಇದೆ, ಆ ಸಾಧನೆಯನ್ನ ದುಡಿದು ಪಡ್ಕೊಂಡಿರುವಂಥದ್ದು ಈ ಸಮಾಜದ ವಿಶೇಷ. ನಾನು ಅರುಣ್ ಶ್ಯಾಮ್ ನನ್ನ ಸ್ನೇಹಿತರು ಅನ್ನೋದಕ್ಕೆ ಆ ಉದಾಹರಣೆ ಕೊಡ್ತಾ ಇದ್ದೀನಿ. ಸಣ್ಣ ಊರಿನಿಂದ ಬೆಂಗಳೂರಿಗೆ ಬಂದು ಮಠದಲ್ಲಿ ಸ್ವಾಮೀಜಿಗಳ ಗುರುವೃಂದದಲ್ಲಿ ಕೆಲಸ ಮಾಡಿ, ಅಲ್ಲಿ ಸೇವೆ ಮಠಕ್ಕೆ ಮಾಡ್ತಾ ಮಾಡ್ತಾ ಜೊತೆಗೆ ಲಾ ಪರೀಕ್ಷೆಯನ್ನು ಬರೆದು ಲಾಯರ್ ಆಗಿ, ಬಹುಶಃ ಅರುಣ್ ಶ್ಯಾಮ್ರು ಅವರ ಕೆರಿಯರ್ನಲ್ಲಿ ಫೀಸ್ ಇಸ್ಕೊಂಡು ಮಾಡಿರೋ ಕೇಸ್ಗಿಂತ ಬಿಟ್ಟಿ ಕೇಸೇ ಜಾಸ್ತಿ ಇರ್ಬೋದು. ಈ ರೀತಿ ಪ್ರಾಕ್ಟೀಸ್ ಅನ್ನ ಮಾಡಿ, ಯಾರ ತಂದೆ ಸುಪ್ರೀಂ ಕೋರ್ಟ್ನ ಜಡ್ಜ್ ಆಗಿರ್ತಾರೋ, ಹೈಕೋರ್ಟ್ನ ಜಡ್ಜ್ ಆಗಿರ್ತಾರೋ, ಅವ್ರ ಮಕ್ಕಳು ಬಹಳ ಚಿಕ್ಕ ವಯಸ್ಸಿನಲ್ಲಿ ಸೀನಿಯರ್ ಅಡ್ವೊಕೇಟ್ ಆಗುವಂಥದ್ದೇನು ಬಹಳ ದೊಡ್ಡ ಸಾಧನೆ ಅಲ್ಲ. ರಾಜಕಾರಣದಲ್ಲಿ ಯಾವ ರೀತಿ ನಾವು ನೆಪೋಟಿಸಮ್ ನೋಡ್ತೀವೋ ಅಷ್ಟೇ ಅಥವಾ ಅದಕ್ಕಿಂತ ಜಾಸ್ತಿ ನೆಪೋಟಿಸಮ್ ನೀವು ಜುಡಿಷಿಯರಿಯಲ್ಲಿ ನೋಡ್ತೀವಿ. ಆದ್ರೆ ಈ ರೀತಿ ಬಂದಂತ ಒಬ್ಬ ಯುವಕ ಕರ್ನಾಟಕ ಹೈಕೋರ್ಟ್ನ ಇತಿಹಾಸದಲ್ಲಿ one of the youngest designated senior advocates ಆಗಿ ನಾಮಕ ಆಗ್ತಾರೆ ಅಂತಂದ್ರೆ, it is a reflection of this community's pursuance of excellence. ಸಾಧನೆ ಮಾಡಬೇಕು ಅನ್ನೋದ್ರ ಹಿಂದ್ಗಡೆ ಇರುವಂತಹ ಒಂದು ಪ್ರತೀಕ. ನಾನು ಅವ್ರ ಹೆಸರು ಯಾಕೆ ತಗೊಂಡೆ ಅಂತಂದ್ರೆ ನನ್ನ ಸ್ನೇಹಿತರು ಅನ್ನೋ ಅಷ್ಟೇ ಕಾರಣಕ್ಕಲ್ಲ. This is a quality that is seen in all achievers from this community. ಇದು ಈ ಸಮಾಜದ ಒಂದು ವಿಶೇಷತೆ. ಇವತ್ತು ಯುವಕರಿಗೆ ನಾವು ಸಾಧನೆ ಮಾಡಿರುವಂತಹ ಯುವಕರಿಗೆ ನಾವು ಅಭಿನಂದನೆಯನ್ನು ಸಲ್ಲಿಸುವಂತ ಕಾರ್ಯಕ್ರಮದಲ್ಲಿದ್ದೀವಿ.